Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮತ್ತಾಯ 28ನೇ ಅಧ್ಯಾಯ 20ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ಯುಗದ ಸಮಾಪ್ತಿಯವರೆಗೂ ನಮ್ಮ ಸಂಗಡಿಗನಾಗಿ ಇರುವಂತವರಾಗಿದ್ದಾರೆ. ಪ್ರತಿ ದಿನವೂ ನಮ್ಮ ದೇವರು ನಮ್ಮ ಜೊತೆಗಾರನಾಗಿ, ನಮ್ಮ ಸಂಗಡಿಗನಾಗಿ ನಮ್ಮೊಂದಿಗೆ ನಡೆಯುವಂತ ನಮ್ಮ ಕರ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಅನೇಕ ಜನರು ಇವತ್ತು ನಮ್ಮನ್ನು ಏನ್ ಮಾಡಿದ್ದಾರೆ, ಬಿಟ್ಟು ಹೊರಟು ಹೋಗಿದ್ದಾರೆ. ನಮ್ಮ ಬಾಲ್ಯದಲ್ಲಿ ಇದ್ದಂಥ ಸ್ನೇಹಿತರು ಅನೇಕ ಜನರು ಇವತ್ತು ನಮ್ಮನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. ಯೌವನ ಪ್ರಾಯದಲ್ಲಿ ಇದ್ದಂಥ ಸ್ನೇಹಿತರು ಅನೇಕ ಜನರು ಇವತ್ತು ನಮ್ಮನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. ಆದರೆ ಕರ್ತನು ನಮ್ಮೊಂದಿಗೆ ಎಲ್ಲಾ ದಿವಸ ನಿಮ್ಮೊಂದಿಗೆ ಇರುತ್ತೇನೆ ಎಂದು ವಾಗ್ದಾನವನ್ನ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮಗೆ ಉತ್ತಮವಾದ ಸ್ನೇಹಿತನಾಗಿದ್ದಾನೆ. ಆತನು ನಮಗೆ ಉತ್ತಮವಾದ ಆಪ್ತ ಮಿತ್ರನಾಗಿದ್ದಾನೆ. ಪ್ರತಿಯೊಂದು ದಿನವೂ ದೇವರು ನಮ್ಮನ್ನ ಕೈ ಹಿಡಿದು ನಡೆಸುವಂತ ನಮ್ಮ ಸಂಗಡಿಗರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಈ ದಿನದಲ್ಲಿ ನನ್ನ ಸಂಗಡಿಗರು ಯಾರು ಎಂದು ನಾವು ಇವತ್ತು ಯೋಚಿಸುವಂಥದ್ದು ಬೇಡ. ಕರ್ತನು ನಮ್ಮ ಸಂಗಡಿಗನಾಗಿ ಪ್ರತಿಯೊಂದು ದಿನವೂ ನಾವು ಹೋಗುವ ಸ್ಥಳಗಳಲ್ಲಿ, ಬರುವ ಸ್ಥಳಗಳಲ್ಲಿ ದೇವರು ನಮಗೆ ಏನ್ ಮಾಡುವವರಾಗಿದ್ದಾರೆ, ಸಹಾಯವನ್ನ ಮಾಡುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನಗಳನ್ನು ನೀನು ಮುಟ್ಟು ದೇವರೇ. ಯುಗದ ಸಮಾಪ್ತಿಯವರೆಗೂ ಎಲ್ಲಾ ದಿವಸ ನಿಮ್ಮ ಸಂಗಡ ಇರ್ತೇನೆ ಅಂತ ಹೇಳಿದ್ದೀರಲ್ಲ ದೇವರೇ, ಎಲ್ಲಾ ದಿವಸ ನೀನ್ ನಮ್ಮ ಸಂಗಡಿಗನಾಗಿದ್ದು ನಡೆಸು ದೇವ. ನಿಮ್ಮ ನಾಮಕ್ಕೆ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.